टमेंट <laughs> 对。

ನೀವು ಹೊನ್ನವರ ತಾಲೂಕಿನ ಶರಾವತಿ ಹಿನ್ನೀರಿನಲ್ಲಿ ಬೋಟಿಂಗ್ ಮಾಡೋದಕ್ಕೆ ಇಷ್ಟಪಟ್ಟಲ್ಲಿ ಸರ್ವಶಕ್ತಿ ಬೋಟಿಂಗ್ಗೆ ಬನ್ನಿ ನಮ್ಮಲ್ಲಿ ನಿಮಗಾಗಿ ಮೋಜು ಮತ್ತು ಮಸ್ತಿಗೆ ದರದಲ್ಲಿ ರಿಯಾಯಿತಿ ನೀಡಲಾಗುತ್ತೆ ಹಣ ತುಂಬಾ ದುಬಾರಿ ಅಂದ್ಕೊಂಡ್ರೆ ಅದು ಸುಳ್ಳು ನಿಮಗಾಗಿ ನಮ್ಮ ಪ್ಯಾಕೇಜ್ ಹೀಗಿದೆ ಒಂದು ನಲ್ಲಿ ಕೇವಲ ನಲವತ್ತೈದು ನಿಮಿಷಗಳ ರೈಡ್ಗೆ ಒಂದು ಸಾವಿರ ರೂಪಾಯಿ ಕೇರಳ ಪಾಯಿಂಟ್ ವರೆಗೆ ವಿಹಾರ ಮಾಡಿಸಿದೆ ಒಂದು ಗಂಟೆಯ ವಿಹಾರಕ್ಕೆ ಮುನ್ನೂರು ರೂಪಾಯಿ ಕೇರಳ ಪಾಯಿಂಟ್ ಮ್ಯಾಂಗ್ರೋ ಕಾಡು ಐಲ್ಯಾಂಡ್ಗೆ ಕೊಂಡೊಯ್ದು ಒಂದೂವರೆ ಗಂಟೆಗಳ ಕಾಲ ವ್ಯವಹಾರ ಮಾಡಲು ಬಯಸಿದರೆ ಕೇವಲ ಎರಡು ಸಾವಿರ ರೂಪಾಯಿ ಕೇರಳ ಪಾಯಿಂಟ್ ಮ್ಯಾಂಗ್ರೂ ಕಾಡು ತಾವರೆ ಕೆರೆ ಐಲ್ಯಾಂಡ್ ಹಾಗೂ ಫೋಟೋ ಶೂಟ್ ಮಾಡೋದಕ್ಕೆ ಇನ್ನೂ ಅರ್ಧ ಗಂಟೆ ಜಾಸ್ತಿ ಟೈಮ್ ಕೊಟ್ಟರು ಸುರಕ್ಷತೆಗಾಗಿ ಲೈಫ್ ಜಾಕೆಟ್ ಕೂಡ ಬೋಟ್ನಲ್ಲಿಯೇ ಸಿದ್ಧವಿರುತ್ತೆ ಪಡುವಂತಹ ಅಗತ್ಯವಿಲ್ಲ ಅದು ಕೂಡ ಪ್ರಥಮ ಚಿಕಿತ್ಸೆ ನೀಡಬಲ್ಲ ತರಬೇತಿಯನ್ನ ಪಡೆದಂತಹ ಅನುಭವಿ ನಾವಿಕರೇ ಬೋಟ್ ಅನ್ನ ಚಲಾಯಿಸಿದರು ಇನ್ನು ವಿಶೇಷವಾಗಿ ನಮ್ಮಲ್ಲಿ ನಿಮಗೆ ಬೇಕಿದ್ದಲ್ಲಿ ಸೆಲ್ಫ್ ಡ್ರೈವ್ ಕಾರ್ಗಳು ಕೂಡ ಲಭ್ಯ ಬೈಕ್ ಬೇಕಿದ್ರೆ ನೆಂಟಿಗೆ ಸಿಗುತ್ತೆ ಹಾಗೂ ನೀವು ಉತ್ತರ ಕನ್ನಡ ಜಿಲ್ಲೆಯ ಪ್ರವಾಸಿ ಸ್ಥಳಗಳಿಗೆ ಪ್ರವಾಸ ಕೈಗೊಳ್ಳುವುದಕ್ಕೆ ನಮ್ಮಲ್ಲಿ ವಾಹನಗಳು ಬಾಡಿಗೆಗೆ ಸಿಗುತ್ತೆ ಅದು ಕೂಡ ರಿಯಾಯಿತಿ ದರದಲ್ಲಿ ಸಿಗುತ್ತೆ ಒಂದು ಬೋಟ್ ಅಲ್ಲಿ ಒಂದು ಬಾರಿ ಹತ್ತು ಜನ ಸದಸ್ಯರು ವಿಹಾರ ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ ನಮ್ಮ ಬೋಟ್ ಹೆಚ್ಚಿನ ಮಾಹಿತಿಗಾಗಿ ಅನಿಲ್ ನೈನ್ ಫೈವ್ ಏಟ್ ನೈನ್ ಫೈವ್ ನೈನ್ ಟೂ ಅಥವಾ ಅಜಿತ್ ಸೆವೆನ್ ಫೋರ್ ಟ್ರಿಬಲ್ ಒನ್ ಸಿಕ್ಸ್ ಒನ್ ಒನ್ ಅಥವಾ ಗಿರೀಶ್ ಡಬಲ್ ನೈನ್ ಏಟ್ ಸಿಕ್ಸ್ ಏಟ್ ಒನ್ ಏಟ್ ಟೂ ಸೆವೆನ್ ಗೆ ಕಾಲ್ ಮಾಡಿ ಅದೇ ರೀತಿಯಾಗಿ ವಿಶೇಷವಾಗಿ ನಮ್ಮಲ್ಲಿ ನಿಮಗಾದ್ರೆ ಬ್ಯಾಕ್ ವಾಟರ್ ಬೋಟಿಂಗ್ ಜೊತೆಗೆ ವೆಡ್ಡಿಂಗ್ ಶೂಟಿಂಗ್ ಪೋಸ್ಟ್ ವೆಡ್ಡಿಂಗ್ ಅಡ್ವೆಂಚರ್ ಬೋಟ್ ರೈಡ್ ಸೈಟ್ ಸೀಯಿಂಗ್ ಡೇ ಸೆಲೆಬ್ರೇಷನ್ ಹಾಗೂ ಫೋಟೋ ಶೂಟ್ ಅಥವಾ ಫಿಲ್ಮ್ ಶೂಟಿಂಗ್ ವಿಶೇಷವಾದಂತಹ ರಿಯಾಯಿತಿ ದರದಲ್ಲಿ ಸೇವೆ ಲಭ್ಯ ಕರ್ನಾಟಕದಾದ್ಯಂತ ಬೇರೆ ರಾಜ್ಯಗಳಿಂದ ಹಾಗೂ ವಿದೇಶಗಳಿಂದ ಕೂಡ ಸರ್ವಶಕ್ತಿ ಬೋಟಿಂಗ್ ನಲ್ಲಿ ಶರಾವತಿ ಬ್ಯಾಕ್ ವಾಟರ್ ಬೋಟ್ ನಿರ್ಧಾರಕ್ಕೆ ಇಲ್ಲಿಗೆ ಬರ್ತಾರೆ ಹಾಗೂ ತಮ್ಮ ಸುಂದರ ಕ್ಷಣಗಳನ್ನ ಎಂಜಾಯ್ ಮಾಡಿ ಖುಷಿ ಪಡ್ತಾರೆ ಇಲ್ಲಿ ನಿಮ್ಮ ವೀಕೆಂಡ್ಗಳನ್ನ ಅದ್ಭುತ ಕ್ಷಣಗಳೊಂದಿಗೆ ಕಳೆಯಬಹುದು ಹಾಗೂ ನಿಮ್ಮವರನ್ನ ನೀವೇ ಖುಷಿ ಪಡಿಸಬಹುದು ಹಲವು ವರ್ಷಗಳಿಂದ ಈ ಸೇವೆಯಲ್ಲಿ ಮುಂದಿಡುತ್ತಿರುವ ಸರ್ವಶಕ್ತಿ ಬೋಟಿಂಗ್ ಅವರು ಶಿರಾವತಿ ನದಿಯ ವಿಹಂಗಮ ಜಲಮಾರ್ಗಗಳು ಅಚ್ಚ ಹಸಿರಿನಿಂದ ಗಮನ ಸೆಳೆಯುವ ದ್ವೀಪಗಳು ನೀರ ಮೇಲೆ ನಿಂತು ತೇಲುವಂತೆ ಕಾಣುವ ಮ್ಯಾಂಗ್ರೋವ್ ಕಾಡುಗಳು ಸುಂದರ ತಾವರೆ ಕೆರೆಯಲ್ಲಿ ತೇಲುತ್ತ ವೀಕ್ಷಣೆ ಮಾಡುವ ಅದೃಷ್ಟ ಪ್ರಶಾಂತವಾದ ನೀರನ್ನ ಸೀಳಿ ಬೋಟ್ ಬೋಟ್ನಲ್ಲಿ ಖುಷಿಯಲ್ಲಿ ತೇಲಾಡುವಂತೆ ಅನುಭವ ನೀಡುವ ದೃಶ್ಯಗಳು ಎಲ್ಲವೂ ಈ ರೈಡ್ ನಿಮಗೆ ಸ್ವರ್ಗ ಸೃಷ್ಟಿಸುತ್ತೆ ನೀವು ನೀಡುವ ಹಣಕ್ಕೆ ಇಲ್ಲಿ ಪೂರ್ತಿ ಸಂತೋಷದ ಬೋಟಿಂಗ್ ತಾರಿಬಾಗಿಲು ರೋಡ್ ಬನ್ನಾವರ ಉತ್ತರ ಕನ್ನಡ ಜಿಲ್ಲೆ ಹೆಚ್ಚಿನ ಮಾಹಿತಿಗಾಗಿ ಅನಿಲ್ ನೈನ್ ಫೈವ್ ಏಟ್ ನೈನ್ ಫೈವ್ ನೈನ್ ಟೂ ಅಥವಾ ಅಜಿತ್ ಸೆವೆನ್ ಫೋರ್ ಟ್ರಿಬಲ್ ಒನ್ ಜೀರೋ ಸಿಕ್ಸ್ ಒನ್ ಜೀರೋ ಒನ್ ಅಥವಾ ಗಿರೀಶ್ ಡಬಲ್ ನೈನ್ ಏಟ್ ಸಿಕ್ಸ್ ಏಟ್ ಒನ್ ಏಟ್ ಟೂ ಸೆವೆನ್ ಗೆ ಕಾಲ್ ಮಾಡಿ ಈ ಸುವರ್ಣಾವಕಾಶದ ಲಾಭವನ್ನು ಪಡೆದುಕೊಂಡು ಹೊನ್ನಾವರದ ಕರ್ಕಿಯ ಜ್ಞಾನೇಶ್ವರಿ ಮಠದ ಹತ್ತಿರ ಇದೆ ಜೆ ಕೆ ಟೈಲ್ಸ್ ಹೊನ್ನಾವರ ಇದು ರಾಷ್ಟ್ರೀಯ ಹೆದ್ದಾರಿ ಪಕ್ಕ ಇದೆ ಹೊನ್ನಾವರದಿಂದ ಕುಮಟಾಕ್ಕೆ ಹೋಗುವಾಗ ಎಡಭಾಗಕ್ಕೆ ಇದೆ ಇದು ಸ್ಥಾಪನೆಗೊಂಡು ಸುದೀರ್ಘ ನಾಲ್ಕು ವರ್ಷಗಳು ಕಳೆದಿದ್ದು ಈಗಾಗಲೇ ಐದು ಬ್ರಾಂಚ್ ಇದ್ದು ಉತ್ತರ ಕನ್ನಡದಲ್ಲಿಯೇ ನಾಲ್ಕು ಬ್ರಾಂಚ್ ಸ್ಥಾಪಿತವಾಗಿದೆ ಹೊನ್ನಾವರ ಶಿರಸಿ ಮುಂಡಗೋಡ್ ಕಾರವಾರದ ಹಾಗೂ ಮಡ್ಗಾಂವ್ನಲ್ಲಿ ಒಂದು ಬ್ರಾಂಚ್ ಹೊಂದಿದೆ ಇಲ್ಲಿ ಉತ್ತಮ ಗುಣಮಟ್ಟದ ಸದೃಢವಾದ ಹಾಗೂ ಆಕರ್ಷಕವಾದ ಗ್ರೆನೈಟ್ ವಿಟ್ರಿಫೈಡ್ಗಳು ದೊರೆಯುತ್ತೆ ನಿಮ್ಮ ಮನೆಯ ಅಂದವನ್ನು ಹೆಚ್ಚಿಸಲು ಹಾಗೂ ಹೊಸ ಹೊಸ ವಿನ್ಯಾಸಗಳ ಟೈಲ್ಸ್ ಗ್ರೆನೈಟ್ ವಿಟ್ರಿಫೈಡ್ಗಳನ್ನು ಖರೀದಿಸಲು ನಮ್ಮಲ್ಲಿಗೆ ಮತ್ತೆ ವಿವಿಧ ಬಗೆಯ ವಿನ್ಯಾಸಗಳ ಟೈಲ್ಸ್ ನಮ್ಮಲ್ಲಿ ನಿಮಗಾಗಿ ಲಭ್ಯವಿದೆ ಅದೇ ರೀತಿಯಾಗಿ ಸ್ಯಾನಿಟರಿ ವೇರ್ ಕಿಚನ್ ಸಿಂಕ್ ಬಾತ್ ಫಿಟಿಂಗ್ ಹಾಗೂ ಅಡಿಶಿವ್ ಗಮ್ ನಂಬರ್ ದೊರೆಯುತ್ತೆ ಜೊತೆಗೆ ತಮಿಳುನಾಡು ರಾಜಸ್ಥಾನ್ ಕರ್ನಾಟಕ ಆಂಧ್ರಪ್ರದೇಶ ನಮ್ಮಲ್ಲಿ ನಿಮಗೆ ಸಿಗುತ್ತೆ ನಮ್ಮಲ್ಲಿ ಪ್ರೀಮಿಯಂ ವಿಟ್ರಿಫೈಡ್ಸ್ ಇವೆ ಸೈಜ್ಗಳಲ್ಲಿ ಟೂ ಬೈ ಟೂ ಟೂ ಬೈ ಫೋರ್ ಸಿಕ್ಸ್ಟಿ ತ್ರೀ ಬೈ ತರ್ಟಿ ಟೂ ಸಿಕ್ಸ್ ಬೈ ಫೋರ್ ಹೀಗೆ ಹಲವಾರು ಸೈಜ್ಗಳ ವಿಟ್ರಿಫೈಡ್ಗಳು ನಿಮಗೆ ಸಿಗುತ್ತೆ ಅದು ಕೂಡ ಆಕರ್ಷಕ ಡಿಸೈನ್ಗಳಲ್ಲಿ ಬನ್ನಿ ನಿಮಗೆ ಇಷ್ಟವಾದದನ್ನೇ ಆಯ್ಕೆ ಮಾಡಿ ಹೊಸ ವಿನ್ಯಾಸಗಳ ವಾಲ್ ಮಿರರ್ ದೇವರ ಫೋಟೋಸ್ ವೆಲ್ಕಮ್ ಫ್ರೇಮ್ಸ್ ಕೂಡ ಇದೆ ವಿಶೇಷವಾಗಿ ನೀವು ನಮ್ಮಲ್ಲಿ ಐವತ್ತು ಸಾವಿರ ರೂಪಾಯಿ ಮೇಲ್ಪಟ್ಟು ವಸ್ತುಗಳನ್ನು ಖರೀದಿ ಮಾಡಿದಲ್ಲಿ ಡೆಲಿವರಿ ಫ್ರೀ ಸೌಲಭ್ಯ ಕೂಡ ಲೋಡಿಂಗ್ ಅನ್ಲೋಡಿಂಗ್ ಟ್ರಾನ್ಸ್ಪೋರ್ಟ್ ಚಾರ್ಜ್ ನಮ್ಮದು ಇವೆಲ್ಲದರ ಉಳಿತಾಯ ನಿಮಗೆ ಗ್ರಾಹಕರ ಸೇವೆಗೆ ನಾವು ಸದಾ ಸಿದ್ಧ ನೀವು ಹೆಚ್ಚಿನ ಮಾಹಿತಿಯನ್ನು ವಿಚಾರಿಸಬೇಕಾ ಹಾಗಿದ್ದಲ್ಲಿ ಇವರನ್ನು ಸಂಪರ್ಕಿಸಿ ಲೋಕೇಶ್ ಡಬಲ್ ಸೆವೆನ್ ನೈನ್ ಫೈವ್ ನೈನ್ ತ್ರೀ ಡಬಲ್ ಫೋರ್ ತ್ರೀ ನೈನ್ ಅಥವಾ ಮಹಾದೇವ್ ಡಬಲ್ ನೈನ್ ಸಿಕ್ಸ್ ಜೀರೋ ಒನ್ ಡಬಲ್ ತ್ರೀ ಫೋರ್ ಸೆವೆನ್ ತ್ರೀ ಈ ನಂಬರ್ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ ಜೆ ಕೆ ಟೈಲ್ಸ್ ಅಂತೇಳಿ ಹೊನ್ನಾವರದಲ್ಲಿ ಅವರ್ದಲ್ಲಿ ಒಳ್ಳೆ ಕ್ವಾಲಿಟಿಯ ಟೈಲ್ಸ್ ಹಾಗೂ ಗ್ರಾನೇಟು ಎಲ್ಲ ಸಿಗ್ತದೆ ಇಲ್ಲಿಂದ ಕೈಮ್ ತಪ್ಪಾ ಹೋಗ್ತಾ ಇರ್ತೀನಿ ಮನೆಗೆ ಒಂದು ಎರಡು ಮೂರು ಸಲ ಆಯಿತು ಬನ್ನೊಂದು ಅಡಿಯಿಲ್ಲ ಒಳ್ಳೆ ಕ್ವಾಲಿಟಿ ಕೊಡ್ತಾ ಇದ್ದಾರೆ ಅವರ್ದಲ್ಲಿ ತುಂಬ ಜನ ಬರ್ತಾ ಇದ್ದಾರೆ ರೇಟು ಬಹಳ ಕಮ್ಮಿ ಇದೆ ಬೇರೆ ಕಡೆ ಹೊರಿಸಿದ್ರೆ ಇಲ್ಲಿ ಭಾಳ ರೇಟ್ ಕಮ್ಮಿ ಇದೆ ನಡೀಲ್ಲ ಪರವಾಗಿಲ್ಲ ತಗೊಂಡು ಹೋಗ್ಬೋದು ಬಡವರೆಗೆಲ್ಲ ಒಳ್ಳೆ ಕಮ್ಮಿ ರೇಟಲ್ಲೇ ಸಿಗ್ತದೆ ಅನುಭವಿ ಫಿಟ್ಟಿಂಗ್ ಕೆಲಸಗಾರರು ಕೂಡ ಇದ್ದಾರೆ ನಿಮಗೆ ಅವಶ್ಯಕತೆ ಇದ್ದಲ್ಲಿ ಸಂಪರ್ಕಿಸಬಹುದು ಈಗಾಗಲೇ ಜಿಲ್ಲಾದ್ಯಂತ ಜೆ ಕೆ ಟೈಲ್ಸ್ ಹೊನ್ನಾವರ ಉತ್ತಮ ಕ್ವಾಲಿಟಿ ಹಾಗೂ ರಿಯಾಯಿತಿ ದರಕ್ಕೆ ಹೆಸರು ಮಾಡಿದೆ ಹೊನ್ನಾವರ ತಾಲೂಕಿನ ಕರ್ಕಿಯ ಜ್ಞಾನೇಶ್ವರಿ ಮಠದ ಹತ್ತಿರ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದಲ್ಲಿಯೇ ಇದೆ ಬನ್ನಿ ಒಮ್ಮೆ ಭೇಟಿ ಕೊಡಿ ನಮ್ಮ ವಿಳಾಸ ಜೆ ಕೆ ಟೈಲ್ಸ್ ಹೊನ್ನಾವರ ಕರ್ಕಿಯ ಜ್ಞಾನೇಶ್ವರಿ ಮಠದ ಹತ್ತಿರ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕ ಉತ್ತರ ಕನ್ನಡ ಜಿಲ್ಲೆ मोबाइल नंबर लोकेश डबल सेवन नाइन फाइव नाइन थ्री डबल फोर थ्री नाइन अथवा महादेव डबल नाइन सिक्स जीरो वन डबल थ्री फोर सेवन थ्री सेवे कॉल